ಆತ್ಮೀಯರೇ, 3 ಮಾರ್ಚ್ 2024ರಂದು ನಡೆದ ಆದರ್ಶ ವಿದ್ಯಾಲಯ ಶಾಲೆಗಳ ಪ್ರವೇಶ ಪರೀಕ್ಷೆಯ ಒಂದು ವಿದ್ಯಾರ್ಥಿಗಳು ಪಡೆದ ಅಂಕಗಳನ್ನು ಹೇಗೆ ಪರಿಶೀಲಿಸಿಕೊಳ್ಳಬೇಕು? ಮೊದಲಿಗೆ ಮೊಬೈಲ್ನಲ್ಲಿ ಗೂಗಲ್ ಕ್ರೋಮ್ ಸರ್ಚ್ ಎಂಜಿನ್ಗೆ ಬರಬೇಕು. ಸರ್ಚ್ನಲ್ಲಿ ಆದರ್ಶ್ ವಿದ್ಯಾಲಯ ಅಂತ ಟೈಪ್ ಮಾಡಿಕೊಳ್ಬೇಕು. ಸರ್ಚ್ ಕೊಡಿ. ಸರ್ಚ್ ರಿಸಲ್ಟ್ಸ್ ಆದರ್ಶ್ ವಿದ್ಯಾಲಯ ಮೊದಲನೇ ಲಿಂಕ್ ಕ್ಲಿಕ್ ಮಾಡಬೇಕು. ಅಂಕಗಳನ್ನು ಪ್ರಕಟಿಸಿದೆ, ಮಾರ್ಕ್ಸ್ ಅನೌನ್ಸ್ಡ್ ಅಂತ ಇದೆ. ಇಲ್ಲಿ ಮುಖಪುಟ, ಹೋಮ್ ಪೇಜ್, ಮೂರು ಮೆನ್ಯು ಗೆರೆಗಳು ಕ್ಲಿಕ್ ಮಾಡಬೇಕು. ಇಲ್ಲಿ 2024-25 6ನೇ ತರಗತಿಗೆ ಪ್ರವೇಶ, ಇದರ ಮೇಲೆ ಕ್ಲಿಕ್ ಮಾಡಿದಾಗ ಕೆಳಗಡೆ ಸ್ಕ್ರಾಲ್ ಮಾಡ್ತಾ ಬರಬೇಕು. ಪಡೆದ ಅಂಕ ಪರಿಶೀಲಿಸಿ ಬಟನ್ ಕ್ಲಿಕ್ ಮಾಡಬೇಕು. ನೋಂದಣಿ ಸಂಖ್ಯೆ ಅಥವಾ STS number ನಮೂದಿಸಬೇಕು. ಗ್ರೀನ್ ಕಲರಲ್ಲಿ ಕೊಟ್ಟಿರುವ ಸೆಕ್ಯೂರಿಟಿ ಕೋಡನ್ನು ಈ ಸೆಕ್ಯೂರಿಟಿ ಕೋಡ್ ಎಂಟ್ರಿ ಮಾಡಲಿಕ್ಕೆ ಇರುವಂತಹ ಟೆಕ್ಸ್ಟ್ ಬಾಕ್ಸ್ನಲ್ಲಿ ಎಂಟ್ರಿ ಮಾಡಿ ಸಬ್ಮಿಟ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಮಾರ್ಕ್ಸ್ ಆಬ್ಟೇನ್ಡ್, ಪಡೆದ ಅಂಕಗಳು ಅಂತ ವಿದ್ಯಾರ್ಥಿಯ ಪಡೆದ ಅಂಕಗಳು ಡಿಸ್ಪ್ಲೇ ಆಗ್ತದೆ. Thank you.